ಫೋನು ವಾಟ್ಸಪ್ ಬ್ಲಾಕ್ ಮಾಡಿ ಇಟ್ಟಿದ್ದೆ.
ಹ್ಮ್ ಮಾಡದ್ನ ಈಗ?
ಇಲ್ಲ ಇಲ್ಲ, ನಾನೇನೆ ಫೋನ್ ಮಾಡಿ, ನೋಡಪ್ಪ ನಿಂದು ಸಾವಿರ ಇದೆ, ನೀನು ಅವನ್ನ ಬ್ಲಾಕ್ ಮೇಲ್ ಮಾಡಕ್ ಹೋಗ್ತಾ ಇದೀಯ, ತಪ್ಪು ಅದು, ಅರ್ಥ ಆಯ್ತಾ?
ಹ್ಮ್ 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 ಹ್ಮ್
ನಿಂದು ಒಂದು ನಿಮಿಷಕ್ಕೊಂದ್ ಸಾವಿರ ಬರ್ತದೆ.
ಹ್ಮ್
ಅವನಿಗೆ ಏನೇನ್ ಬೈದಿದ್ಯೋ, ಅವನ ಹತ್ರ ಏನೇನ್ ಮಾಡಿದ್ಯೋ, ಪಾಪ ಅವನ್ನ ಅದೊಂದು ಹುಡ್ಗಿ ಜೊತೆ ಫ್ಲರ್ಟ್ ಮಾಡ್ಕೊಂಡಿರೋದ್ನ ಹಿಂಗ್ ಮಾಡ್ತಾ ಇದೀಯ, ಹುಡ್ಗಿಗೂ ಅವಮಾನ, ತಿರುಗ್ಸಿ ಪರಗ್ಸಿ ಅವನ್ ಅವಳನ್ನ ಇಟ್ಕೊಂಡು.
ಹ್ಮ್ ಹ್ಮ್ ನಿಜ.
ನನಗೆ ನಿಮ್ಮಿಬ್ರದು ಏನಾಗಿದೆ ಅನ್ನೋದೇ ಗೊತ್ತಿಲ್ಲ, ಬಟ್ ಹೇಳ್ತಾ ಇದ್ದೀನಿ, ಅವನು ಒಂದ್ ಮನೆ ಹಾಳ್ ಮಾಡಾದ್ಮೇಲೆ ಅವನ್ ಮನೆ ಹಾಳಾದ್ರೆ ಅವ್ನ್ ಸುಮ್ನಿರ್ತಾನ?
ಹ್ಮ್ ಹ್ಮ್
ಬಿಡ್ತಾನ ನೋಡು ಅವಂದು ನಿಂದು ನುವೆ ಅಂತ ಅಂದೆ.
ಹ್ಮ್ ಬಿಟ್ನಲ್ಲ ಅವನು.
ಆ ಆಮೇಲೆ ಅವ್ನಿಗೆ ಹೇಳ್ದ, ತಿರುಗಿ ನನ್ಗ್ ಫೋನ್ ಮಾಡ್ದ, ನೀನ್ ಹೇಳ್ದಂಗೆ ಹೇಳ್ತಾವನೆ ಪ್ರೆಸ್ ಅಲ್ಲಿ ಅಂತ.
ಹ್ಮ್ ಹ್ಮ್ ಹ್ಮ್
ಫೇಸ್ ಮಾಡು ಅಂದೆ. ಈಗ ಫೇಸ್ ಮಾಡು, ತಲೆ ಕತ್ತರಿಸ್ಬಿಡ್ತೀನಿ, ಹಂಗ್ ಕತ್ತರಿಸ್ಬಿಡ್ತೀನಿ, ಇವೆಲ್ಲ ಏನದು?
ಹ್ಮ್ ಹ್ಮ್
ಆ ಏನ್ ತಿಳ್ಕೊಂಬಿಟ್ಟಿದ್ಯಾ ನಿನ್ನ ಅಂದೆ.
ಹ್ಮ್
ಆಮೇಲೆ ಈಗ ನಾನ್ ಏನೇ ಆದ್ರೂ ಪ್ರೊಡ್ಯೂಸರ್ ಪರ, ಇವೆಲ್ಲ ಬೇಕಾ ಬೇಕಾ ಸರ್?
ಹ್ಮ್ ಹ್ಮ್ ಕರೆಕ್ಟ್ ಆಗಿ ಹೇಳಿದ್ರಿ.
ಹ್ಮ್ ಅಲ್ಲ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಹರ್ಷ ಅಂತಿದ್ನಲ್ಲ
ಆ ಹರ್ಷ ಹರ್ಷ ಮತ್ತು ಅವ್ನ ಪಾಪಣ್ಣ ಎಲ್ಲ ಇದ್ರಂತಲ್ಲ ಅವತ್ತು ನಿಮ್ ಜಗಳ ಆಡ್ದಾಗ.
ಯಾವತ್ತು
ನಿಮ್ ಹೋಟ್ಲಲ್ಲ ಅವರೆಲ್ಲ ಇದ್ರಂತಲ್ಲ ನಿಮ್ ಜಗಳ ಆದಾಗ.
ಅವ್ರೆಲ್ಲಾನು ನೋಡ್ತಾ ನಿಂತಿದ್ರು, ಅವ್ರು ಬೈದ್ನಲ್ಲ ನಾನು, ಅವರೆಲ್ಲ ರೀ ನೀವೆಲ್ಲ ಒಂದ್ ಹದ್ನೈದ್ ಜನ ಇದ್ದೀರಾ, ಒಬ್ಬ ಕೆಲ್ಸಕಾರ ಹೊಡಿಬೇಕಾದ್ರೆ ನೋಡ್ತಾ ನಿಂತಿದ್ದೀರಲ್ಲ, ನೀವು ಒಬ್ಬ ಹೋಟ್ಲು ಓನರ್ ಆಗಿ ನಾಚಿಕೆ ಆಗಲ್ವಾ ನಿನ್ಗೆ ಹರ್ಷ ಅಂತ ಬೈದ್ನಲ್ಲ ನಾನು. ಆಮೇಲೆ ಅವು ಪೋಲಿಗಳು, ರಾಕೇಶ್ ಪಾಪಣ್ಣ ಅಂತ ಇದ್ದಾನಲ್ಲ, ಫುಲ್ ಕೆಲ್ಸ ಏನು ಗೊತ್ತಾ, ಎರಡು ಹೆಂಡತಿ ಆ ಆಮೇಲೆ ಯಾ ಲಿಟಿಗೇಷನ್ ಪ್ರಾಪರ್ಟಿ ಇದ್ರು ಕೈ ಹಾಕೋದು, ಕೇಸ್ ಹಾಕೊಳ್ಳೋದು.
ಊಟ ಊಟ ಕೊಡೋದು.
ಬಡವ್ರದ್ದು ಒಂದು ರೂಪಾಯಿ ಅವನಿಗೆ ಮೈಸೂರಲ್ಲಿ ಬೆಲೆ ಇಲ್ಲ.
ಹ್ಮ್
ಅವ್ರ ಮಗ ಇವನು, ಆದ್ರೆ ನಮ್ಮ ಹತ್ರ ಏನ್ ಬಾಲ ಬಿಚ್ಚಲ್ಲ.
ಹ್ಮ್
But only thing is this is the problem ಅಂತ ಅವನು ಅವನು ಇರೋದು. ಇನ್ನು ಹರ್ಷ ಅವಂದೇನು ಗೊತ್ತಾ, ಅವ್ರು ತುಂಬಾ ಸಾಲ ಮಾಡ್ಕೊಂಡವನೆ, ಹೆಸರಿಗೆ ಚೆನ್ನಾಗ್ ನಡೀತಾ ಇದೆ ಪಾಪ.
ಹ್ಮ್ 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 ಸೋಷಲ್.
ಯಾರು ಸೋಷಲ್ಸ್ ಅದೆಲ್ಲ ಕ್ಲಬ್ ಮೆಂಬರ್ಸು ಮೆಂಬರ್ಶಿಪ್ ತಗೊಂಡು ಮಾಡ್ಕೊಂಡಿರೋದು ಅದು ಎಲ್ಲಾರ್ದು ಇದು, ಅವಂದೇನ್ ಸ್ವಂತ ಇಲ್ಲ, ಎಲ್ಲಾರ ಹತ್ರನು ಈಸ್ಕೊಂಡು ಮಾಡಿರೋ ಅದು ಬಿಸ್ನೆಸ್ ಬಿಡಿ, ಅದೇನ್ ನಾವು ತಪ್ಪು ಅಂತ ಹೇಳೋದೇ ಇಲ್ಲ.
ಹ್ಮ್ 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 ಹ್ಮ್
ಅವನೇನು ಗೊತ್ತಾ, ಕ್ಲಬ್ ಅಲ್ಲಿ ಅವ್ನ್ ಕೂತ್ಕೊಬಿಟ್ಟು ಅವನೇ ಹೊಡೆದ್ಬಿಡೋದು ಬೇರೆ ಕಸ್ಟಮರ್ಗೆ.
ಹ್ಮ್
ಪವಿತ್ರ ಗೌಡ ಇವ್ರು ಒಂದ್ ರೂಮು, ದರ್ಶನ್ ಇನ್ನ ಅವ್ರಗಳಿಗೆ ಇವನು ಊಟ ಹಾಕಿರೋದು ಪೂಲ್ ಸೈಡು.
ಹ್ಮ್ ಹ್ಮ್ ಹ್ಮ್
ಈ ಬೃಹಸ್ಪತಿಗಳಿಗೇನೆ ನಾನು ಯಾರೋ ದೊಡ್ಡ ಇವ್ರ ಕರ್ಕೊ ಬರ್ತಾವನೆ ಅಂದ್ರೆ ಇವ್ರೇನೆ ಹದ್ನೈದ್ ಜನ, ನಾನ್ ಬಂದು ಬೈದಿದ್ದು ಅವ್ರಿಗೇನೆ. ಅಲ್ಲ ರೀ, ಹದ್ನೈದ್ ಜನ ಇಟ್ಕೊಂಡು ಒಬ್ಬಂಗ್ ಹೊಡಿತಾ ಇದ್ರೆ ನೀವು ನೋಡ್ಬೇಕಲ್ವಾ ಹರ್ಷ, ನೀನ್ ಒಬ್ಬ ಹೋಟ್ಲ್ ಓನರ್ ಆಗಿದ್ರೆ ಕಾಲ್ ಕಟ್ಬಿಟ್ಟ ನನಗೆ, ಅಣ್ಣ ಅಣ್ಣ ನನ್ ಮಿಸ್ಟೇಕ್ ಮಾಡ್ಕೋಬೇಡ ಅಣ್ಣ ಅಂತ ಅಂತ.
ಹ್ಮ್
ಸರಿ ಹೋಗ್ರಪ್ಪ ನಮ್ಗೇನು ಅಂದ್ಬಿಟ್ಟು ಕಳಿಸ್ದೆ, ಮುಗ್ದೋಯ್ತು. ನಿನ್ನೆ ನಾನ್ ಅಂದೆ, ಯಾರೂ ಒಳ್ಳೆಯವರಲ್ಲ ನಿನ್ನ ಹತ್ರ ಇರೋರು, ಬರೀ ಒಂದು ಫ್ರೆಂಡ್ ಅಲ್ಲ.
ಹ್ಮ್
ಈಗ ಸ್ಟೇಷನ್ಗೆ ಹೋದ್ನಲ್ಲ, ಅಯ್ಯೋ ಪ್ರೆಸ್ಗೆ ತಲೆ ಕಡಿತೀನಿ ಬಡಿತೀನಿ ಅಂತ ಹೇಳಿದ್ನಲ್ಲ, ಎಲ್ಲ ಶಾಶ್ವತ ಅಲ್ಲ ಅಶ್ವ ದರ್ಶನ್, ತಪ್ಪು ನೀನ್ ಹೇಳಿರೋದು.
ಹ್ಮ್ ಹ್ಮ್
ಆಮೇಲೆ ಅವರು ಒಳ್ಳೆಯವರಲ್ಲ ನಿನ್ ಜೊತೆ ಇರೋರು. ಉಮಾಪತಿ ನಿನ್ಗೆ ಗೊತ್ತಿರತ್ತೆ, ನಾನು ಬೇ ಬೇರೆ ಪ್ರೊಡ್ಯೂಸರ್ ಬಗ್ಗೆ ಮಾತಾಡ್ಬಾರ್ದು.
ಹ್ಮ್
ಆಮೇಲೆ ನೀನ್ ಬೇಗ ಸಿಗಾಕತ್ತೀಯ, ಎಂಕ್ವೈರಿ ಆದ್ರೆ ನನಗೆ ಪೊಲೀಸ್ ರಿಪೋರ್ಟ್ ಬಂದಿರೋದೇ ಬೇರೆ ಇದೆ.
ಹ್ಮ್
ಅವರು ಪೊಲೀಸ್ ಅವ್ರು ಏನ್ ಹೇಳಿದ್ರು ಅಂದ್ರೆ, ಕರೆಕ್ಟ್ ನಾವು ನೋಡಿ ಸರ್ ಸೆಲೆಬ್ರಿಟೀಸ್, ನಾವೇನು ಮಾಡಕ್ಕಾಗಲ್ಲ, ಎಲ್ಲ ತೆಗಿತೀರಾ, ಆಗ ನಿಮ್ ಫ್ರೆಂಡು ಬರ್ಬೇಕಾಗತ್ತೆ ಸರ್ ಅಂತ ಅಂದ್ರು.
ಹ್ಮ್ ಹ್ಮ್ ಹ್ಮ್
ನಾನೇನ್ ಹೇಳಿ ಅದಕ್ಕೆ? ಅದಕ್ಕೆ ಹೇಳ್ದೆ, ಆದ್ರೆ ನೀನು ಸೇರ್ಕತೀಯ, ನೀನು ಇನ್ವಾಲ್ವ್ ಆಗ್ತೀಯ, ಮುಂದುವರ್ಸ್ಕೋ, ನಮ್ಗೇನು, ನೀನ್ ಬಾ ತೋಟಕ್ಕೆ ಬಾ ತೋಟಕ್ಕೆ ಅಂದ.
ಹ್ಮ್
ದಯವಿಟ್ಟು ಬಿಟ್ಬಿಡು, ನಾವು ಈ ಸೀನ್ಗೂ ಇಲ್ಲ, ನಾವು ಬರೋದು ಇಲ್ಲ. ಅಯ್ಯೋ, ಅದಕ್ಕೆ ನಾನೇ ಈಗ ನೋಡಿ ಎಷ್ಟು ಆರಾಮಾಗಿದ್ದೀನಿ, ರಿಲ್ಯಾಕ್ಸ್ ಆಗಿ.
ಹ್ಮ್
After leaving him how can I again. ಅಯ್ಯೋ ಅವನು ಫೋನ್ ಮಾಡಿದ್ದ ಅಂದ ತಕ್ಷಣ ಡ್ಯಾಡಿ ಕೆಂಡ ಮರಲ ಆಗ್ಬಿಟ್ರು. ಏಯ್ ಬಂದ್ಗಿನ್ಬಿಟ್ಟು ನಮ್ಮೇಲೆ ತಿರ್ಗಾ ದಯವಿಟ್ಟು ಬೇಡಪ್ಪ, ಅವನು ಅವನ್ಗೆ ಗಿಲ್ಟಿ ಇರ್ಲಿ, ಅದು ಅವ್ನ್ ತಪ್ಪು ಮಾಡಿರೋದು ಅವನ್ಗೆ ಗಿಲ್ಟಿ ಇರ್ಲಿ. ಮತ್ತೆ ನೀನೇನಾರ ಕರ್ಕೊಂಡ್ರೆ ಆ ಅದು ಸ್ಟಾಫ್ ಹತ್ರನೂ ಬೆಲೆ ಇರಲ್ಲ, ನನ್ ಗಾಂಧಿನಗರದಲ್ಲಿ ಬೆಲೆ ಇರಲ್ಲ ಅಂದ್ರು. ನಾನೇ ಮೊನ್ನೆ ಫೋನ್ ಮಾಡಿ ಹೇಳಿದ್ನಲ್ಲ, ಫೋನ್ ಮಾಡಿ ಹೇಳಿ ಆ ಎತ್ಲಿಲ್ಲ, ಸಿ ಸಿ ಪಿಗೆ ಹೋಗಿದ್ದೀನಿ ಅಂತ.
ಹ್ಮ್
ಹೋಗ್ಬೇಡ ನೀನೇ ಸಿಗಾಕತ್ತೀಯ ಅಂತಾನೆ ಹೇಳ್ದೆ.
ಹ್ಮ್ ಕರೆಕ್ಟ್.
ಯಾಕೆಂದ್ರೆ ಅವ್ರು ಪೊಲೀಸ್ ಅವ್ರು ನೀಟಾಗಿ ಏನೇನಕ್ಕಾಯ್ತು, ಇದೇನಕ್ಕಾಯ್ತು, ಅದೇನಕ್ಕಾಯ್ತು ಅಂತಾರೆ. ಈಗ ಬರೀ ಅವನ್ ಯಾವ್ದೋ ಬೇರೆ ಹೋಟ್ಲಲ್ಲಿ ಆ ಇದು ಏನದು ಪ್ರೆಸ್ ಮಾಡಿದ್ನಲ್ಲ, ಎಷ್ಟು ಜನ ಗೊತ್ತಾ, ಯಾಕೆ ನಿಮ್ ಹೋಟ್ಲಲ್ಲಿ ಮಾಡಿಲ್ಲ ಅಂತ ಅವರೆಲ್ಲ.
ಹ್ಮ್ ಹ್ಮ್ ಹೌದು, ಅದಕ್ಕೆ ಬಾಸ್ ಗೊತ್ತಾಗಿದೆ, ಗಲಾಟೆ ಆಗಿದೆ ಅಂತ ಎಲ್ಲರಿಗೂ ಗೊತ್ತಿದೆ.
ಏ ಆ ಏನೋ ನಿಮ್ಮಲ್ಲೂ ಏನೋ ಆಯ್ತಂತೆ, ನಿಮ್ಮಲ್ಲಿ ಏನೋ ಆಯ್ತಂತೆ, ಏನ್ ವಿಷಯ ಅಂತ.
ಹ್ಮ್.
ನಾನು ಎತ್ತಕ್ಕೆ ಹೋಗಿಲ್ಲ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.